ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಗುರು ಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಬಾರಿ ನಮ್ಮ ಮಕ್ಕಳು ಮಾತೇ ಕೇಳಲ್ಲ ಅಥವಾ ಬೇಕಾಬಿಟ್ಟಿಯಾಗಿ ಮಾತಾಡೋದು, ಒಂಥರ ತಿರುಗಿ ಮಾತಾಡೋದು ಇದೆಲ್ಲ ಇರುತ್ತೆ. ಇದೆಲ್ಲ ಮಕ್ಕಳಲ್ಲಿ ಸಾಮಾನ್ಯ ಇರುವಂಥದ್ದು ಗುಣ. ಆದ್ರೂ ಕೆಲವೊಮ್ಮೊಮ್ಮೆ ನಮಗೆ ಸಹಿಸ್ಕೊಳ್ಳೋಕೆ ಆಗಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾವು ಈ ಪರಿಹಾರಗಳನ್ನು ನಾವು ಮಾಡ್ಕೋಬೋದು. ಒಂದು ಶುದ್ಧವಾಗಿರುವಂಥ ಈರುಳ್ಳಿಯನ್ನು ತಗೋಬೇಕು. ಈರುಳ್ಳಿಯನ್ನು ತಗೊಂಡು ಅದನ್ನು ಹೇಗೆ ಗುಂಡು ಇರುತ್ತೆ ಕ್ಲೀನಾಗಿ ಈ ಥರ ಒಂದು ಭಾಗ ಮಾಡಿ, ಮತ್ತು ಈ ಥರ ಅಂದರೆ ನಾಲ್ಕು ಹೋಳುಗಳ ರೀತಿಯಲ್ಲಿ ಮಾಡಿ. ಆನಂತರದಲ್ಲಿ ನೀವು ಒಂದು ಗ್ರೀನ್ ಕಲರ್ ಪೇಪರ್ ಆದರೂ ತೊಗೋಬೋದು ಅಥವಾ ವೈಟ್ ಕಲರ್ ಪೇಪರ್ ಆದರೂ ತೊಗೋಬೋದು. ಆದರೆ ಬರಿಬೇಕಾದ್ರೆ ನೀವು ಕೆಂಪು ಬಣ್ಣದ ಒಂದು ಪೆನ್ನಿನಿಂದಲೇ ನೀವು ಬರಿಬೇಕಾಗುತ್ತೆ. ಈ ಥರ ಕೆಂಪು ಬಣ್ಣದ ಪೆನ್ ಅಂತ ಏನಿದೆ ಆ ಕೆಂಪು ಬಣ್ಣದ ಪೆನ್ನಿನಿಂದಲೇ ಬರೆದು ನೀವು ಈ ಪರಿಹಾರಗಳನ್ನು ಮಾಡಬೇಕಾಗುತ್ತೆ. ಸೊ ಇಲ್ಲಿ ಈರುಳ್ಳಿ ನಾಲ್ಕು ಭಾಗ ಆಗಿದೆ ಅಂತ ಅಂದ್ಕೊಳ್ಳಿ. ಒಂದು ಈರುಳ್ಳಿ ನಾಲ್ಕು ಭಾಗ ಆಗಿದೆ. ಇಲ್ಲಿ ಬರಿಬೇಕಾಗಿರೋದು ಒಂದು ಎರಡು ಎರಡು ಏಳು ಒಂದು ನಾಲ್ಕು ಈ ಥರ ಬರೆದುಬಿಟ್ಟು ನೀವೇನು ಮಾಡಬೇಕಾಗುತ್ತೆ ಅಂದರೆ ಕ್ಲೀನಾಗಿ ಈ ಥರ ಫೋಲ್ಡ್ ಮಡಚಬೇಕು. ಮಡಚ್ಬಿಟ್ಟು ಆ ಈರುಳ್ಳಿ ಏನಿದೆ ಆ ಈರುಳ್ಳಿಯ ಒಳಗಡೆಗೆ ಇಟ್ಟು ಒಂದು ತಟ್ಟೆಯಲ್ಲಿ ನಿಮ್ಮ ಮಕ್ಕಳು ಮಲಗುವಂತಹ ಜಾಗ ಅಥವಾ ನಿಮ್ಮ ಮಕ್ಕಳು ಕೂತ್ಕೊಂಡು ಓದುವಂತಹ ಜಾಗ ಅಂತ ಏನಿದೆ ಅಂತಹ ಜಾಗದಲ್ಲಿ ಇಡೋದ್ರಿಂದ ಅದು ತಟ್ಟೆಯಲ್ಲೇ ಇಡಬೇಕು. ಅದು ಡಿಸ್ಪೋಸಿಬಲ್ ತಟ್ಟೆಯಲ್ಲಿ ಇಡೋದಾ, ಸ್ಟೀಲ್ ತಟ್ಟೆಯಲ್ಲಿ ಇಡೋದಾ, ಅದೆಲ್ಲ ನಿಮಗೆ ಸೇರಿದ್ದು. ಅದು ಕಣ್ಣಿಗೆ ಕಣ್ಣಿಗೆ ಕಾಣುವುದಾಗೆ ಇಡಿ. ಇಲ್ಲದಿದ್ದರೆ ಕೆಲವರು ಭಾಳ ಮಕ್ಕಳು ತಲೆಹರಟೆ ಮಾಡ್ತಾರೆ, ಏನದು, ಯಾಕೆ, ಏನು ಅಂತ. ಇದೆಲ್ಲವೂ ಮಕ್ಕಳು ಹಠ ಮಾಡೋದು ಕಮ್ಮಿ ಮಾಡಲಿ ಅಂತ ಹೇಳೋದಕ್ಕೆ ಈ ಪರಿಹಾರನ. ಇದನ್ನು ಯಾವಾಗ ಮಾಡಬೇಕು, ಈ ವಿಡಿಯೋನ ಯಾವಾಗ ನೋಡ್ತೀರಿ ಆವಾಗಲೇ ಮಾಡ್ಬೋದು. ರಾತ್ರಿ ಮಾಡ್ಬೋದಾ, ಬೆಳಿಗ್ಗೆ ಮಾಡ್ಬೋದಾ? ಖಂಡಿತವಾಗ್ಲೂ ಮಾಡ್ಬೋದು ಅಂತ ಹೇಳ್ತೀನಿ ಪ್ರೇಕ್ಷಕರೇ. ಹಾಗೆಯೇ ಇಂತಹ ವಿಡಿಯೋನ ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ. ಎಲ್ಲರ ಮನೇಲೂ ಕೆಲವೊಬ್ಬರೊಬ್ಬರ ಮನೇಲಿ ಮಕ್ಕಳು ಮಾತು ಕೇಳ್ತಾರೆ, ಕೆಲವೊಬ್ಬರ ಮನೇಲಿ ಮಾತು ಕೇಳಲ್ಲ. ಯಾಕಂದರೆ ಕೆಲವರಿಗೆ ಕುಜ ದಶ ಆಗಿರ್ಬೋದು, ರಾಹು ದಶ ಆಗಿರ್ಬೋದು, ಕೇತು ದಶ, ಅಂದರೆ ದಶಾಗಳು ಬದಲಾವಣೆ ಆದಂತಹ ಸಂದರ್ಭದಲ್ಲಿ ಕೆಲವು ಸಮಯದಲ್ಲಿ ಈ ಪ್ರಭಾವ ಇರುತ್ತೆ. ಇಲ್ಲದೇ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೆ ಮಾಂತ್ರಿಕ ಬಾಧೆ ಅಥವಾ ದೃಷ್ಟಿದೋಷಗಳು ಆದಂತಹ ಸಂದರ್ಭದಲ್ಲೂ ಸಮೇತ ಇಂತಹ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ಇಂತಹ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.